Hi friends, welcome to my channel Ashwini Akshayaa. Friends, ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮೆಲ್ಲರಿಗೂ ಕೆಂಪು ಮೆಣಸಿನ್ಕಾಯಿ ಚಟ್ನಿ ಮಾಡೋದು ತೋರಿಸ್ತಾ ಇದ್ದೀನಿ. ಸೊ ನಮ್ಮ ಮನೇಲಿ ಕೆಂಪು ಮೆಣಸಿನ್ಕಾಯಿ ಒಂದೆರಡು ಕೆ ಜಿ ತೊಗೊಂಡಿದ್ವಿ. ಸೊ ಅದರ ಚಟ್ನಿ ಮಾಡಲಿಕ್ಕೆ ಸೊ ಸಂತೆಬೆನ್ನೂರಿಗೆ ಹೋಗ್ತಾ ಇದ್ದೀನಿ. ಇದಕ್ಕೆ ಮೆಂತೆ, ಜೀರಿಗೆ, ಸಾಸಿವೆ ಮತ್ತು ಅದೆಲ್ಲ ತೊಗೊಂಡು ಬೆಳ್ಳುಳ್ಳಿ, ಉಪ್ಪು, ಬೆಲ್ಲ, ಹುಣಸೆಹಣ್ಣು ಎಲ್ಲ ಹಾಕಿ ಚಟ್ನಿನ ಮಾಡಿಸ್ತಾ ಇದ್ದೀವಿ. ಸೊ ಇದು ನೋಡ್ಬೋದು ಮರಳು ಸಿದ್ದೇಶ್ವರ ರುಬ್ಬುವ ಯಂತ್ರ. ಸೊ ಇಲ್ಲಿ ನಾವು the for the first time ಬಂದು ಇಲ್ಲಿ ನಾನು ಮೆಣಸಿನ್ಕಾಯಿ ಚಟ್ನಿನ ಮಾಡಿಸ್ಲಿಕ್ಕೆ ಬಂದಿದ್ದೀನಿ. ಸೊ ಇವರೇ ಈ ಶಾಪ್ ಓನರು. ಇವರು ಸುಮಾರು ರುಬ್ಬೋ ಯಂತ್ರಗಳನ್ನು ಇಟ್ಕೊಂಡಿದ್ದಾರೆ. ಇದು ಹೋಳಿಗೆ ಅದಕ್ಕೆಲ್ಲ ಹೂರಣ ರುಬ್ಬೋದು, ಮತ್ತು ಈ ಕಡೆ ಮಸಾಲೆದು ಏನು ನಾನ್ ವೆಜ್ಜಿಗೆ ಮಸಾಲೆ ಹಾಕ್ತೀವಲ್ಲ, ಸೊ ಈ ಯಂತ್ರ ಬಂದು ನಾನ್ ವೆಜ್ ಮಸಾಲೆ ಹಾಕೋದು. ಸೊ ನೆಕ್ಸ್ಟ್ ಬಂದು ನಾವು ನೋಡ್ಬೋದು ಇಲ್ಲೆಲ್ಲ ಇದು ಕೂಡ ಅಷ್ಟೇ. ಇದು ಬಂದು ಮೆಣಸಿನ್ಕಾಯಿ ಚಟ್ನಿ ನಾವು ಮಾಡಿಸ್ತಾ ಇದ್ದೀವಿ. ಸೊ ಇವರೇ ಇದು ಓನರ್ ಅಮ್ಮ, ಅವರು ಕೂಡ ಇದನ್ನು ಮೆಣಸಿನ್ಕಾಯಿ ಚಟ್ನಿನ ಮಾಡಲಿಕ್ಕೆ ಗ್ರೈಂಡ್ರಿಗೆ ಹಾಕಿದರು. ಇವ್ರು ನಮ್ಮ ತಾಯಿ. ಸೊ ನಾನು ನಮ್ಮಮ್ಮ ಬಂದಿದ್ವಿ, ಆ್ಯಂಡ್ ನಮ್ಮಣ್ಣ ಬಿಟ್ಟೋದ್ರು, ಬಿಟ್ಟು ಅವ್ರು ದಾವಣಗೆರೆಗೆ ಹೋದರು. ಸೊ ನಾವು ಅವ್ರು ಬರೋ ಅಷ್ಟೊತ್ತಿಗೆ ಚಟ್ನಿ ಎಲ್ಲ ಹಾಕ್ಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ವಿ. ಆಮೇಲೆ ಅವ್ರು ಬಂದು ಕರ್ಕೊಂಡು ಹೋದರು. ನಾನು ಫಸ್ಟ್ ಟೈಮ್ ಈ ಥರ ಎಲ್ಲ ಚಟ್ನಿ ಹಾಕ್ಸೋಕ್ಕೆ ನಮ್ಮೂರ ಹತ್ರ ಸಂತೆಬೆನ್ನೂರಿಗೆ ಬಂದಿರೋದು. ಸೊ ನಿಮಗೂ ಇಲ್ಲಿ ನಿಯರ್ ಬೈ ಯಾರ್ಯಾರು ಸಂತೆಬೆನ್ನೂರು ಹತ್ರ ಇದ್ದೀರೋ, ಸೊ ಈ ಇದು ಈ ರೋಡಲ್ಲಿ, ಸೊ ದುರ್ಗಮ್ಮ ದೇವಸ್ಥಾನ ರೋಡ್ ಏನಿದೆಯಲ್ಲ ಅಲ್ಲಿ ಇವ್ರದ್ದು ರುಬ್ಬೋ ಮಿಷಿನ್ಸ್ ಎಲ್ಲ ಇದೆ. ಸೊ ಬಂದು ನೀವು ಇಲ್ಲಿ ಈ ಇದರಲ್ಲಿ ಹಾಕ್ಸ್ಕೋಬೋದು. ಸೊ ಚೆನ್ನಾಗಿ ಟೇಸ್ಟಿಯಾಗಿ ರುಬ್ಬಿಕೊಟ್ಟಿದ್ದಾರೆ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಉಪ್ಪು, ಬೆಲ್ಲ ಇದೆಲ್ಲ ಹಾಕಿ ಸೊ ನೈಸ್ ಪೇಸ್ಟ್ ಒಂದಿದೆ. ಸೊ ಮನೆಗೆ ತೊಗೊಂಡು ಬಂದಮೇಲೆ ನಾನು ಟೇಸ್ಟ್ ನೋಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಬಂದು ಹುಣಸೆಹಣ್ಣು, ಉಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಮೆಂತ್ಯಕಾಳೆಲ್ಲ ಹಾಕಿ ನೀಟಾಗಿ ರುಬ್ಬಿದ್ದಾರೆ.